ಕೇರಳದ ವಯನಾಡ್ನಲ್ಲಿ ಸಂಭವಿಸಿರುವಂತಹ ಗುಡ್ಡ ಕುಸಿತ ಪ್ರಕರಣದಲ್ಲಿ ರಕ್ಷಣಾ ಕಾರ್ಯಾಚರಣೆ ಕಂಟಿನ್ಯೂ ಆಗಿದೆ. ವಯನಾಡ್ನಲ್ಲಿ ಜಲಾಸುರನ ಆರ್ಭಟ ಮುಂದುವರೆದಿದೆ. ರಕ್ಷಣಾ ಸ್ಥಳದಲ್ಲಿ ಬಿಟ್ಟು ಬಿಡದೆ ಮಳೆ ಆರ್ಭಟ ಕೂಡ ಜೋರಾಗಿದೆ. ರಕ್ಷಣಾ ಕಾರ್ಯಕ್ಕೆ ಮಳೆ ಅಡ್ಡಿ ಆಗ್ತಾ ಇದೆ. ಸೇನಾಪಡೆ ಹರಸಾಹಸ ಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೇಲ್ಪಾಡಿಯಲ್ಲಿ ಮಳೆಯ ನಡುವೆಯೂ ರಕ್ಷಣಾ ಕಾರ್ಯಾಚರಣೆ ಕಂಟಿನ್ಯೂ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಕೇರಳದ ವಯನಾಡ್ನಲ್ಲಿ ಸಂಭವಿಸಿರುವಂತಹ ಗುಡ್ಡ ಕುಸಿತ ಪ್ರಕರಣ ಏನಿತ್ತು, ಸದ್ಯ ಇಲ್ಲಿ ರಕ್ಷಣಾ ಕಾರ್ಯಾಚರಣೆ ಆಗ್ತಾ ಇದೆ. ಆದರೆ ರಕ್ಷಣಾ ಕಾರ್ಯಾಚರಣೆಗೆ ಈಗ ಮಳೆರಾಯ ಅಡ್ಡಿಪಡಿಸ್ತಾ ಇದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೋರಾಗಿ ಮಳೆ ಸುರಿತಾ ಇರುವಂಥ ಕಾರಣಕ್ಕಾಗಿ ರಕ್ಷಣಾ ಕಾರ್ಯಾಚರಣೆ ಮಾಡೋದು ಕಷ್ಟ ಸಾಧ್ಯ ಆಗ್ತಾ ಇದೆ. ಸ್ಥಳದಲ್ಲಿ ಎನ್ ಡಿ ಆರ್ ಎಫ್ನವರು ಇದ್ದಾರೆ, ಎಸ್ ಡಿ ಆರ್ ಎಫ್ನವರು ಇದ್ದಾರೆ, ವಾಯುಸೇನೆ, ಭೂಸೇನೆ ಎಲ್ಲರೂ ಕೂಡ ಇರುವಂತಹ ಇದ್ದಾರೆ ಸದ್ಯ ಅಲ್ಲಿ. ಆದರೂ ಕೂಡ ರಕ್ಷಣಾ ಕಾರ್ಯಾಚರಣೆ ಕಷ್ಟ ಸಾಧ್ಯ ಆಗ್ತಾ ಇರೋದು ಮಳೆಯಿಂದಾಗಿ. ಯಾವ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎನ್ನುವಂಥದ್ದಾಗಿ ನೋಡ್ತಾ ಇರಬಹುದು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿ ರಕ್ಷಣೆಯನ್ನ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಮೇಲ್ಪಾಡಿಯಲ್ಲಿ ಮಳೆಯ ನಡುವೆಯೂ ರಕ್ಷಣಾ ಕಾರ್ಯಾಚರಣೆ ಕಂಟಿನ್ಯೂ ಆಗಿದೆ. ಒಂದು ಕಡೆಯಲ್ಲಿ ಒಂದಷ್ಟು ಜನ ಪ್ರಾಣ ಉಳಿಸಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಘಟನಾ ಸ್ಥಳವನ್ನು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿದೆ, ಊರಿಗೆ ಊರೇ ಕಣ್ಮರೆ ಆಗ್ಬಿಟ್ಟಿದೆ. ಪ್ರಕೃತಿಯ ವಿಕೋಪ ಎಷ್ಟರ ಮಟ್ಟಿಗೆ ಇರುತ್ತೆ ಎನ್ನುವಂಥದ್ದಕ್ಕೆ ವಯನಾಡಿನ ಮೇಲ್ಪಾಡಿಯೇ ಸಾಕ್ಷಿ. ಗಮನಿಸ್ತಾ ಇರ್ಬೋದು, ಘಟನೆ ನಡೆದಿರುವಂಥ ಸ್ಥಳವನ್ನ ನೋಡ್ತಾ ಇದ್ದೀರಾ. ಭೂಕುಸಿತದ ಬಗ್ಗೆ ಒಂದ್ ಕಡೆಯಲ್ಲಿ ಭೂಕುಸಿತ ಆದಂಥ ಜಾಗ ವಯನಾಡು. ಸದ್ಯ ಇದೇ ಜಾಗದಲ್ಲಿ ಸಾಕಷ್ಟು ಮನೆಗಳಿದ್ವು, ಒಂದಷ್ಟು ರೆಸಾರ್ಟ್ಗಳಿದ್ವು ಎನ್ನುವಂಥದ್ದಾಗಿ ಗೊತ್ತಾಗಿತ್ತು. ಹಾಗೆಯೇ ಗುಡ್ಡ ಕುಸಿತ ಏನು ಸಂಭವಿಸ್ತು ನಿನ್ನೆ ಮುಂಜಾನೆ ಹಾಗೆಯೇ ಮಧ್ಯರಾತ್ರಿಯ ವೇಳೆ. ಆ ಸಂದರ್ಭದಲ್ಲಿ ಈಗಾಗಲೇ ಸಾಕಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಇನ್ನೊಂದು ಇಷ್ಟು ಜನ ನಾಪತ್ತೆಯಾಗಿದ್ದಾರೆ. ಅವರ ರಕ್ಷಣಾ ಕಾರ್ಯಾಚರಣೆ ಇನ್ನೂ ಕೂಡ ಕಂಟಿನ್ಯೂ ಆಗಿರುವಂಥದ್ದು. ಸದ್ಯ ನಾಪತ್ತೆಯಾದವರ ಶೋಧ ಕಾರ್ಯಕ್ಕೆ ರಕ್ಷಣಾ ಪಡೆ ಮುಂದಾಗಿದೆ. ಮೇಲ್ಪಾಡಿಯಲ್ಲಿ ಮಳೆಯ ನಡುವೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಒಂದ್ ಕಡೆಯಲ್ಲಿ ಜಲಾಸುರನ ಅಟ್ಟಹಾಸ ಯಾವ ರೀತಿಯಾಗಿ ಇದೆ ಎನ್ನುವಂಥದ್ದಾಗಿ ನೋಡ್ತಾ ಇದ್ದೀರಾ. ಈಗಾಗಲೇ ಅಲ್ಲಿಗೆ ಸೇನಾ ತಂಡಗಳಾಗಿರ್ಬೋದು, ರಕ್ಷಣಾ ಪಡೆಯವರು ನಿನ್ನೆ ಧಾವಿಸಿದ್ರು, ಘಟನೆ ನಡೀತಾ ಇದ್ದಂತೆ ಧಾವಿಸಿದ್ರು. ಅಷ್ಟೇ ಅಲ್ಲದೆ ಈ ಘಟನೆ ಆಗೋದಕ್ಕಿಂತ ಮುಂಚಿತವಾಗಿಯೂ ಕೂಡ ಸೂಚನೆಯನ್ನು ಕೊಡಲಾಗಿತ್ತು ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಹಲವರು ಮಣ್ಣಿನಡಿಯಲ್ಲಿ ಸಿಲುಕಿರುವಂಥ ಶಂಕೆ ಕೂಡ ವ್ಯಕ್ತವಾಗಿದೆ. ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ.
ಕೇರಳದ ವಯನಾಡು ಜಿಲ್ಲೆಯ ಮೇಲ್ಪಾಡಿ ಬಳಿ ಮಂಗಳವಾರ ಮುಂಜಾನೆ ಸಂಭವಿಸಿರುವಂಥ ಭಾರೀ ಭೂಕುಸಿತ ಇದು. ನೂರಾರು ಮಂದಿ ಈಗಾಗಲೇ ಅದರಡಿಯಲ್ಲಿ ಸಿಲುಕೊಂಡಿದ್ದಾರೆ. ಅವಶೇಷಗಳ ಅಡಿಯಲ್ಲಿ ಅಗ್ನಿಶಾಮಕ ಸಿಬ್ಬಂದಿ, ರಾಷ್ಟ್ರೀಯ ವಿಕೋಪ ಪರಿಹಾರ ಪಡೆ ಅಂತ ಹೇಳಿದ್ರೆ ಎನ್ ಡಿ ಆರ್ ಎಫ್, ಹಾಗೆಯೇ ಎಸ್ ಡಿ ಆರ್ ಎಫ್, ಇನ್ನೊಂದು ಕಡೆಯಲ್ಲಿ ಸೇನಾ ಪಡೆಯ ಕಾರ್ಯಾಚರಣೆ ಕೂಡ ಕಂಟಿನ್ಯೂ ಆಗಿದೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.